rajajinagar metro ನಿಲ್ದಾಣದಲ್ಲಿ ನಡೆದಂತಹ ಘಟನೆ ನಮ್ಮ ಮೆಟ್ರೋದಲ್ಲಿ ರೈತನಿಗೇನು ಅವಮಾನ ಆಯಿತು. ರೈತನಿಗೆ ತಡೆಯೊಡ್ಡಿದ metro ಸೆಕ್ಯೂರಿಟಿಯನ್ನ ಮೇಲ್ವಿಚಾರಕನನ್ನ ವಜಾ ಮಾಡಲಾಗಿದೆ. ಶನಿವಾರ ನಡೆದಂತಹ ಘಟನೆಗೆ ಇವತ್ತು ಆಕ್ಷನ್. ಬಟ್ಟೆ ಗಲೀಜಾಗಿದೆ ಅಂತ ರೈತನನ್ನ metro ಒಳಕ್ಕೆ ಬಿಟ್ಟಿರಲಿಲ್ಲ ಸಿಬ್ಬಂದಿ. metro ಸಿಬ್ಬಂದಿಯ ದುರ್ವರ್ತನೆಗೆ ಉಳಿದ metro ಪ್ರಯಾಣಿಕರು ಆಕ್ರೋಶ ವ್ಯಕ್ತಪಡಿಸಿದರು. ರೈತನನ್ನ ಒಳಕ್ಕೆ ಬಿಡದ ಸಿಬ್ಬಂದಿಯ ವಿರುದ್ಧ ಸಹ ಪ್ರಯಾಣಿಕರು ಕಿಡಿಕಾರಿದರು. ಜೊತೆಗೆ ಆ ವಿಡಿಯೋ ಕೂಡ ಭಾರಿ ವೈರಲ್ ಆಗಿತ್ತು. ಬಿಎಂಆರ್ಸಿಎಲ್ಗೂ ವಿಡಿಯೋವನ್ನ ಟ್ಯಾಗ್ ಮಾಡಿ ಮೆಟ್ರೋವನ್ನ ತರಾಟೆಗೆ ತೆಗೆದುಕೊಂಡಿದ್ರು ನೆಟ್ಟಿಗರು. ಕೊನೆಗೂ ಸೆಕ್ಯೂರಿಟಿ ಮೇಲ್ವಿಚಾರಕನನ್ನ ವಜಾಗೊಳಿಸಿ ಬಿಎಂಆರ್ಸಿಎಲ್ ಎಂಡಿ ಆದೇಶವನ್ನ ನೀಡಿದ್ದಾರೆ. ಜನಾಕ್ರೋಶಕ್ಕೆ ಮಣಿದು ಭದ್ರತಾ ಸಿಬ್ಬಂದಿಯನ್ನ ವಜಾಗೊಳಿಸಿದೆ metro. metro ಸಿಬ್ಬಂದಿಯ ದುರ್ವರ್ತನೆಯಿಂದಾಗಿ ಜನರ ಆಕ್ರೋಶ ಭುಗಿಲೆದ್ದಿತ್ತು. ವಿಡಿಯೋವನ್ನ ಟ್ವಿಟರ್ನಲ್ಲಿ ವೈರಲ್ ಆಗಿತ್ತು. ಜೊತೆಗೆ ನೆಟ್ಟಿಗರು metro ಅಧಿಕಾರಿಗಳ ವಿರುದ್ಧವೂ ಕೂಡ ಕಿಡಿಕಾರಿದ್ರು. ಕೊನೆಗೂ ಜನಾಕ್ರೋಶಕ್ಕೆ ಮಣಿದು metro ಅಧಿಕಾರಿಗಳು ಆಕ್ಷನ್ ತೆಗೆದುಕೊಂಡಿದ್ದಾರೆ. ಈಗಾಗಲೇ metro ಸಿಬ್ಬಂದಿಯನ್ನ ವಜಾ ಮಾಡಲಾಗಿದೆ. ಈ ರೀತಿ ಆ ರೈತ ತಲೆ ಮೇಲೆ ಚೀಲ ಹೊತ್ತು ಬಂದಿದ್ದ, ಆತನ ಬಟ್ಟೆ ಗಲೀಜಾಗಿತ್ತು ಅನ್ನೋ ಕಾರಣಕ್ಕಾಗಿ ಒಳಕ್ಕೆ ಬಿಡಲ್ಲ ಅಂತಾರೆ metro ಸಿಬ್ಬಂದಿ. ಇದು ಅಲ್ಲಿದ್ದ ಉಳಿದ ಪ್ರಯಾಣಿಕರನ್ನ ಕೆರಳಿಸುತ್ತೆ. ಪ್ರಶ್ನಿಸ್ತಾರೆ, ಬಟ್ಟೆ ಗಲೀಜಾಗಿದೆ ಅಂತ ಒಳಗ್ ಬಿಡ್ತಿಲ್ವಾ ಅಂತ ತರಾಟೆಗೆ ತೆಗೆದುಕೊಳ್ತಾರೆ. ನಂತರ ಆತನಿಗೆ ಒಳಗೆ ಹೋಗೋದಕ್ಕೆ ಅವಕಾಶ ಸಿಕ್ತು ಅನ್ನುವಂತಹ ಮಾಹಿತಿ. ಆದರೆ ಈ ವಿಡಿಯೋ ವೈರಲ್ ಆಗ್ತಾ ಇದ್ದ ಬೆನ್ನಲ್ಲೇ ಕೊನೆಗೂ metro ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆಕ್ಷನ್ ತೆಗೆದುಕೊಂಡಿದ್ದಾರೆ. rajajinagar metro ನಿಲ್ದಾಣದಲ್ಲಿ ನಡೆದಂತಹ ಈ ಘಟನೆ, ರೈತನಿಗಾದಂತಹ ಅವಮಾನ ಭಾರಿ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಯಿತು. ಸಾರ್ವಜನಿಕರ ಆಕ್ರೋಶಕ್ಕೆ ಮಣಿದಂತಹ metro ಅಧಿಕಾರಿಗಳು ರೈತನಿಗೆ ತಡೆಯೊಡ್ಡಿದ, ಅವಮಾನಿಸಿದ metro ಸೆಕ್ಯೂರಿಟಿ ಮೇಲ್ವಿಚಾರಕನನ್ನ ವಜಾಗೊಳಿಸಿದ್ದಾರೆ. ಅಷ್ಟೇ ಅಲ್ಲ, ಈ ಘಟನೆಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ ಬಿಎಂಆರ್ಸಿ ಅಧಿಕಾರಿಗಳು. ಜೊತೆಗೆ ಈ ಘಟನೆಯ ಬಗ್ಗೆ ತನಿಖೆ ನಡೆಸಲಾಗುವುದು ಅಂತ ಪ್ರತಿಕ್ರಿಯಿಸಿದ್ದಾರೆ. ಟ್ವಿಟರ್ ಮೂಲಕ metro ಅಧಿಕಾರಿ ಯಶವಂತ ಚೌಹಾಣ್ ಪ್ರತಿಕ್ರಿಯೆ. ನಮ್ಮ metro ಸಾರ್ವಜನಿಕ ಸಾರಿಗೆಯಾಗಿದ್ದು ರಾಜಾಜಿನಗರ ಘಟನೆಯ ಕುರಿತು ತನಿಖೆ ನಡೆಸಿ ಭದ್ರತಾ ಮೇಲ್ವಿಚಾರಕರ ಸೇವೆಯನ್ನ ವಜಾಗೊಳಿಸಲಾಗಿದೆ. ಪ್ರಯಾಣಿಕರಿಗೆ ಉಂಟಾದ ಅನಾನುಕೂಲತೆಗಾಗಿ ನಿಗಮವು ವಿಷಾದಿಸುತ್ತದೆ ಅಂತ ನಮ್ಮ metro ಟ್ವೀಟ್ ಮಾಡಿ ಆದ ಕ್ರಮ ಮತ್ತು ನಡೆದ ಘಟನೆಯ ಬಗ್ಗೆ ವಿಷಾದವನ್ನ ವ್ಯಕ್ತಪಡಿಸಿದೆ.
ಇನ್ನು ಈ ಮಧ್ಯೆ metro ನಿಲ್ದಾಣದಲ್ಲಿ ರೈತನಿಗಾದಂತಹ ಅವಮಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ metro ಅಧಿಕಾರಿಗಳ ವಿರುದ್ಧ ಕೃಷಿ ಸಚಿವ ಚಲುವರಾಯಸ್ವಾಮಿ ಕಿಡಿಕಾರಿದ್ದಾರೆ. metro ಅಧಿಕಾರಿಗಳು ಮಾಡಿದ್ದು ಅಕ್ಷಮ್ಯ ಅಪರಾಧ ಅಂದಿದ್ದಾರೆ. ಬಟ್ಟೆ ಕೊಳೆಯಾಗಿದೆ, ಹರಿದು ಹೋಗಿದೆ ಅಂತೆಲ್ಲ ಈ ರೀತಿ ಮಾಡಬಾರದು, ರೈತನಿಗೆ ಅವಮಾನದ ಮಾಡಿದಂತಹ ಅಧಿಕಾರಿಯ ವಿರುದ್ಧ ಕ್ರಮ ಆಗಲೇಬೇಕು ಅಂತಲೂ ಕೂಡ ಆಗ್ರಹಿಸಿದ್ರು ಮಂಡ್ಯದಲ್ಲಿ ಕೃಷಿ ಸಚಿವ ಚಲುವರಾಯಸ್ವಾಮಿ.
ಬಟ್ಟೆ ಹಾಕ್ದಲೇ ಮೈ ಮೇಲೆ ಬಂದ್ರೆ ಆ ತರದ ಎಂಟರ್ಟೈನ್ ಮಾಡಬಾರ್ದಂತ. ಆದ್ರೆ ಅವನು ಒಳ್ಳೆ ಬಟ್ಟೆ ಹಾಕವನೆ, ಕೊಳೆ ಇದೆ, ಹರಿದೋಗಿದೆ, ಇದನ್ನೆಲ್ಲನೂ ನಮ್ಮ ಸಂಸ್ಕಾರ ಅಲ್ಲ. ಅವರವರ ಶಕ್ತಿ ಅನುಸಾರ ಅವರವ್ರ ಬಟ್ಟೆಯನ್ನು ಧರಿಸ್ತಾರೆ. ಅದು ಯಾರೇ ಅದು ತಡೆದಿದ್ರು ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು, ಅದು ತಪ್ಪು.
ಅಂದ್ರೆ ಸರ್, ರೈತರು ಬಟ್ಟೆ ಕೊಳೆಯಾದ್ರೆ ಅಲ್ವಾ ಸರ್ ಊಟ ಸಿಗೋದು?
ಹೌದು ಸರ್, ತಪ್ಪು ಅಂತಲೇ ಹೇಳ್ತಾ ಇದ್ದೀನಿ ಬ್ರದರ್. ಅದು ಅಕ್ಷಮ್ಯ ಅಪರಾಧ. ಯಾವುದೇ ಅಧಿಕಾರಿಗಳು ಆ ತರದ ನಡವಳಿಕೆ ಮಾಡಬಾರ್ದು. ಬಹುಶಃ ಅವ್ರ ಮೇಲೆ ಕ್ರಮ ತಗೋಬೇಕು. ನಾನು ಸಹ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತಾಡ್ತೀನಿ. ಬಟ್ಟೆ ಹಾಕ್ದಲೇ ಮೈ ಮೇಲೆ ಬಂದ್ರೆ ಆ ತರದ ಎಂಟರ್ಟೈನ್ ಮಾಡಬಾರ್ದಂತ. ಆದ್ರೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.